ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಬರೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬಿಸಿ ತಿನ್ನಾಕಬೇಕು. ಬೇಟೆ ಸಿಗಬೇಕಾದ್ರೆ ಬೇಟೆಗಾರ ಕಾಯಿಲೆ ಬೇಕಲ್ವಾ? ಬಾ ಸಾವಿತ್ರಿ ಬಾ, I am. ಮತ್ತೇನು ಸಾವಿತ್ರಿ, ಗಂಡಗ್ ಬುತ್ತಿ ತಗೊಂಡು ಹೊಂಟದಿ ಅಂತ ಕಾನ್ಸಾಕತ್ತತ್ತಿ?
ಹೌದ್ರಿ ಗೌಡ್ರ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ಹಸ್ತಿರ್ತಾನ, ಅದಕ್ಕೆ ಅವನಿಗೆ ಬುತ್ತಿ ಒಯ್ಯಾಕತ್ತೀನಿ. ನೀವು ಸ್ವಲ್ಪ ದಾರಿ ಬಿಡ್ತೀರೇನ?
ಹಾ, ದಾರಿ ಬಿಡು ಹಂಗಿದ್ರೆ ನಿಲ್ಸೋ ಕೆಲ್ಸ ಏನಿತ್ತು ಸಾವಿತ್ರಿ?
ಮತ್ತ ಹಾದಿ ಹಿಡಿದ್ ಹೊಂಟಕ್ಕೆ ನನ್ನ ಯಾಕೆ ತಡೆದು ನಿಲ್ಲಿಸಿದ್ರಿ?
ಇಬ್ಬರು ಕೂಡಿ ಶಾಂಡ್ಯಾಳ ಆಡದಿತ್ತು. ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರ ಬಹಳ ರುಚಿ ಇರ್ತತಿ ಅಂತ ಕೇಳಲ್ಪಟ್ಟನಿ. ಅದಕ್ಕ ಹೊಟ್ಟೆ ಹಸ್ದಿತ್ತು, ಈ ಬುತ್ ಸಿಗ್ತತೇನೋ ಅಂತ ಕೇಳ್ದೆ.
ಹೊಟ್ಟಿ ಹಸ್ತೈತ್ರಿ ಗೌಡ್ರ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ನಡ್ರಿ ನಮ್ಮ ಹೊಲಕ್ಕ, ಅಲ್ಲೇ ನನ್ನ ಗಂಡ ನೀವು ಇದ್ರ ಬದ್ರ ಕುಂತು ಊಟ ಮಾಡಕ್ಕಿರ್ತ.
ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ಬರು ಕೂಡಿಸಿ ಎದ್ರ ಬದ್ರ ಕುಂತು ಅನ್ನೋ ಪದ್ಧತಿ ನಮ್ಮದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಗೌಡ್ರ, ನನ್ನ ಗಂಡ ತಿಂದು ಉಳಿದ್ರ ಅದ ರೊಟ್ಟಿನ ನಮ್ಮ ಹೊಲದಾಗ ಒಂದ್ ನಾಯಿ ಐತ್ರಿ, ಅದಕ್ಕೆ ಹಾಕಬೇಕು ಅಂತೇಳಿ ಮಾಡೀನಿ. ಏನೋ ದಾರಿ ಒಳಗ್ ನೀವು ಭೇಟಿಯಾಗಿದ್ದೀರಿ, ಹೊಟ್ಟಿ ಬೇರೆ ಹಸ್ತೈತಿ ಅನ್ನಕತ್ತೀರಿ, ಹೋಗ್ಲಿ ಪಾಪ ಊಟಕ್ಕೆ ಬಡಿಸ್ಬೇಕು ಅಂತೇಳಿ ಮಾಡೀನಿ. ಆದ್ರ ಈ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತೀನಿ.
ಅಂದ್ರ ನಾ ನಾಯನ ಗೊತ್ತಾಕತ್ ನಾಯನ ಟನ್ ಪೆಕರ್ ಸುಳಿ ಮಗ ಎಲ್ಲಿ ತಿಳಿತೈತ್ ನನಗ.
ನಾ ಹಂಗನ್ನೇನ್ರಿ
ಏ ಸಾವಿತ್ರಿ, ಬುತ್ತಿ ಅಂದ್ರ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಗೌಡ್ರ? ನೀವ್ ಈಗೇನ್ ಹೇಳಕತ್ತೀರಲ್ಲ, ನೀವು ಈ ಮಾತು ನನಗೆ ಸರಿ ಕಾಣಿಸುತ್ತಾ ಇಲ್ಲ. ಆದ್ರೂ ನೀವು ಉಪ್ರಾಟಿ ತಿಪ್ರಾಟಿ ಮಾತನಾಡಿದ್ರೆ ನಿಮ್ಮ ಪರಿಸ್ಥಿತಿ ನನ್ನ ಕೈಯಲ್ಲಿ ಗಂಭೀರವಾಗುತ್ತದೆ.
ಮಚ್ ಬಾಯ್, ಮಾತೆತ್ತಿದ್ರೆ ಸಾಕು ಗಂಡ ಮೈದ್ನ ಗಂಡ ಮೈದ್ನ ಅಂತೀಯಲ್ಲ. ಊರಾಗೆ ನಿನ್ ಗಂಡ ನಿನ್ ಮೈದ್ನ ಅಟ್ಟ ದೊಡ್ಡ ಗಂಡಸರ್ದಾರನ? ನಾವೆಲ್ಲ ಏನ ಮರ ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಸಾವಿತ್ರಿ, ಆ ಬಡ ಬಿಕಾರಿ ಜೊತೆ ಯಾವ ಸುಖ ಕಾಂತೀಯ? ಐದೈದು ನಿಮಿಷ ಸಹಕರಿಸ್ ನೋಡು, ಮಹಡಿ ಮನೆ ತಂದಿನ ಪಾದಕ್ಕಿಡ್ತೀನಿ.
ಐದ ಐದು ನಿಮಿಷ ಸಹಕರಿಸಿದ್ರ ಮಹಡಿ ಮನೆ ತಂದು ನನ್ನ ಪಾದಕ್ಕಿಡ್ತೀರಿ?
ಹೌದ್. ಹ್ಮ್ ಹ್ಮ್
ಅಯ್ಯೋ ಗೌಡ, ಈ ಮಾತು ಮೊದ್ಲೇ ಹೇಳ್ಬೇಕಿಲ್ಲ. ನಾ ಯಾಕೆ ಇಷ್ಟ ತನಕ ಗಂಟ್ಲ ಹರ್ಕೋತಿದ್ನಿ? ಹೋಗ್ಲಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ಒಂದ್ ಹತ್ತು ಹದಿನೈದು ಎಕರೆ ಹೊಲ ಹಚ್ಚ ಹೋಗ್.
ಮಾತ್ರಿ
ಏ ಇವನವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ ಈಕೆ.
ನಾವು ಹಂಗರಿ, ಮೊದಲ ಕೈ ಹಚ್ಚಂಗಿಲ್ಲ. ಒಮ್ಮೆ ಹಚ್ಚಿದೀವಿ ಅಂದ್ರ ನೀವರ ಜಳ ಜಳ ಆಗಿರ್ಬೇಕು ಅಂದು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು ಅಂದು.
ಅಲ್ಲ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ಇಷ್ಟ ತನಕ ನೀ ಏನ್ ಹೇಳಿದ್ಯಲ್ಲ, ಈ ನಿನ್ನ ಹಣ ಆಸ್ತಿ ಅಂತಷ್ಟು ಮಹಡಿ ಮಣಿ ಇದೆಲ್ಲ ನನ್ನ ಗಂಡ ರೈತ ಮೆಟ್ಟು ಬಿಟ್ಟ ಹರ್ಕು ಚಪ್ಪಲಿಯ ಸಮಾನ. ಏ ಗೌಡ, ನಾನಲ್ಲೂ ನನ್ನಂತ ಹತ್ತು ಹೆಣ್ಣುಗಳು ಬಂದ್ರು ಒಂದೇ ಒಂದು ರಾತ್ರಿ ಒಳಗ ಸ್ವರ್ಗ ಸುಖ ತೋರಿಸುವಷ್ಟು ಗಂಡಸ್ತನ ನನ್ನ ಗಂಡನ ತೋಳ ತೆಕ್ಕಿ ಒಳಗೈತಿ. ಅಷ್ಟಕ್ಕೂ ನನ್ನ ಗಂಡನ ಗಂಡಸ್ತನ ಮ್ಯಾಗ ನಿನಗ ಅನುಮಾನ ಇದ್ರ ಮನ್ಯಾಗದಾಳಲ್ಲ ನಿನ್ನ ಮುದ್ದಿನ ತಂಗಿ, ಆಕಿನ ತಂದು ಒಂದ್ ರಾತ್ರಿ ನನ್ನ ಗಂಡನ ಹತ್ತಕ ಬಿಡ. ಅಕ್ಕಿ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು ಅಂತ.
ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬೇರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗ.
ಮೆಟ್ಟ ಹರಿತಾವ.
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಉಸಾಬರಿನ ಬೇಡ. ಇಲ್ಲೇನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತೈತೇನ?
ಕಬಡ್ಡಿ. ಏ ಗೌಡ, ಈ ಮಾಣಿಪುರ ಊರಾಗ ಹುಟ್ಟಿದ ಜವಾರಿ ಹೆಣ್ಣೈತೆ ಇದು. ಈ ಹೆಣ್ಣಿನ ತೋಳ ಬಲದಾಗ ಒಣಕಿ ಒಬ್ಬವನ್ ಶಕ್ತಿ ಅಡ್ಗತಿ. ಏ ಗೌಡ, ಕಬಡ್ಡಿ ಅಷ್ಟೇ ಅಲ್ಲ, ಕುಸ್ತಿನೂ ಆಡ್ತಾನೆ, ಕೋಕೋನು ಆಡ್ತನ್ರಿ. ಪ್ರಸಂಗ ಬಿದ್ರ ಚಿನ್ನಪಣಿನೂ ಆಡ್ತಾನ. ಪಣಿ ಎತ್ತಿ ಚಿನಿ ಹೊಡ್ತಾ ಹೊಡೆದ್ರ ಸಿಕ್ಕೋಬಾರ್ ಜಾಗದಾಗ ಸಿಕ್ಕೊಂಡಿತ್ತ. ಏ ಗೌಡ್ಯ, ನೀನ್ ಅವನ ನಾನು ಬಂದಾಗಿನಿಂದ ನೋಡಾಕತ್ತೀನ, ನಿನ್ನ ತಿಂಡಿನ ಬಾಳ ಇದ್ದಂಗ ಕಾಣಿಸ್ತೈತಿ. ಬಾರ್ಲೆ ನೀನ್ ಹಿರಿದವಳನ್ನ ಬಾ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟ್ ಚಂದ ಕಾಣಂಗಿಲ್ಲ. ಏ ಸುಬ್ಬೆ, ಜಡೆಗೆ ಮಲ್ಲಿಗೆ ಮುಡಿದು ಮೊಸರೆ ತಿಕ್ಕೋ ಹೆಣ್ಣು ನೀನು. ನಿನಗ ಎಷ್ಟು ಸೊಕ್ಕಿರ್ಬೇಕಾದ್ರ ತೋಡೆ ತಟ್ಟಿ ಮೀಸೆತ್ತಿರುವ ಗಂಡ್ ಸುಖನೇ ನಾನು, ನನ್ಗೆ ಎಷ್ಟಿರ್ಬೇಡ. ಏನು ಒಂಟಿ ಹೆಣ್ಣು ಸಿಕ್ಕಿದ್ಯಂತ ಬಾಯಿ ಬಿಟ್ಟು ಕೇಳ್ದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡ್ಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ವಲ್ ವಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತು ಬಾರ್ದ ಹತ್ತಿ ಚಾಟಿ ತಗೊಂಡು ಬೀಸಿದ್ರೆ ಕುದುರಿ ಟಕ್ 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 ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಇನ್ನು ಚಿನಿಪಣಿ ಕಲಿಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಹಾಳಾತ್ರು. ಏ ಪ್ರಭು ಕ್ಯಾ ಚಲ ಬಾತೇರ ಬುರ್ ಬುಷ್ ಸಾಪ್ ಸಪಾಟ.
ಎಲ್ಲಾವ ಬಂದಿಲ್ಲ.
ಏನ್ ಮಾಡಕತ್ತೀರಿ? ಅಲ್ಲಿ ಊರನ್ ಮಂದಿ ನಮ್ಮ ಹೆಸರು ಹೊಯ್ಕೊಳಕತ್ತಾರ. ಎಲ್ಲೋಗ್ಯಾನ ನಿಮ್ ಗೌಡಪ್ಪ, ಎಲ್ಲೋಗ್ಯಾನ? ಬರ್ರಿ ನ್ಯಾಯ ಪಂಚಾಯತಿ ಮಾಡ್ಬೇಕು.
ಏ ಹೋಗಲಿ, ಹಂಚ್ಕದ ತಗೋ, ದ್ವಾಸೆ ಬಿಡ್ಬೇಕು.
ಹ್ಮ್ ಅವಸರ್ಲೆ ದೋಸೆ ಬಿಡಬಾಡ್ರು, ಹಂಸ ಟಸುಳು ಅಂತ ಹೊಡಿತೈತಿ.
ಏ ಸೀಡ್ರ ನಾ ಸೀತ ತಗೊಲ
ಹಾ, ನಾ ಬಿಡಂಗಿಲ್ಲ.
ತಗೋ. ಒಂದ್ ಐದ್ ನಿಮಿಷ ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರದಿಲ್ಲ, ತಗೋ ಹೋಗ್ ಬಿಟ್ಟು ಬಿಟ್ಟು ಹೋಗು.
ಇದು ಇದು ನನಗ, ಇದು ನನಗ ತಗೋರಿ.
ಹಾ ಹಾ
ಒಯ್ ಆಪರ್ ಹೆಂಗ ಬರ್ತೈತಿ ಹೇಳಕ್ ಬರಂಗಿಲ್ಲ. ಹಮಾರ ಬಿಲ್ಲಿ ಹಮ್ಕೊಚ ಬೆಕ್ಕ ಬಾವ.
ಹೋಗಲೇ.
ಹ್ಮ್ ಇಲ್ಲ ಇಲ್ಲ ಆಗಲ್ಲ. ತಿಪ್ಪರ್ಲಾಗ ಹಾಕಿದ್ರ ಆಗಲ್ಲ. ಡಬಲ್ ಬೇಡ, ಸಿಂಗಲ್ ರಗಡ್ ಆಗೈತಿ ನನಗ. ಬಿಡಂಗಿಲ್ಲ. ಒಟ್ಟ ನಿಮಗ್ ಕರ್ಕೊ. ನೀ ಏನು ಗೌಡಪ್ಪ ಉಗಿಗೆ ಇಂತದ ನೀ ಮನಸ್ಸು ಮಾಡಿದ್ರೇನೋ ಸಾಂಗ್ಲಿ ಮಿರಜ್ ನಿಂದ ಐತಿ. ಸಾಂಗ್ಲಿ ಮಿರಜ್ ಬೆಂಕಿ ಹಚ್ಚ ತೀನ್ಶೋ ರೂಪಾಯಿ ಗೋವಾಕ. ಯಾ ನೀ ನೀ ಹೂ ಅಂದ್ರೆ ಹೆಲಿಕಾಪ್ಟರ್
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರೆ ಇದ್ರ ಹತ್ತು ಪಟ್ಟು ತರ್ತೀನಿ, ಆದ್ರ ನನಗಿದ್ದ ಬೇಕು.
ಇದ ಬೇಕಂದ್ರ ಆಕಿನ ಗಂಡ ಹಿಡ್ತಾ ಹಿಡ್ದ ಗುಮ್ತಾನೋ.
ಗುಮ್ಮಿರ ಗುಮ್ಮೋ ಲೆಕ್ಕರೆ ನನಗಿದ್ದ ಬೇಕು.
ಏ ಇವ ಮಿಕ್ಕೆ ನಿಂತ ನೀವ ಒಟ್ಟ ಇವ ಹಂಚ ಹಾಕವನ, ಒಟ್ಟ ಟಿಸರು ಹೊಡ್ಸವನ. ನಿಮಗೇನು ಇದ ಬೇಕು? ನಡ್ರಿ ನಿಮ್ ಮುಂದ್ ನಡ್ರಿ, ಕರ್ಕೊಂಡ್ ಬರ್ತೀನಿ.
ಎಲ್ಲಿ ಕರ್ಕೊಂಡ್ ಬರ್ತೀನಿ?
ನೀ ಮುಂದ್ ಮುಂದ್ ನಡ್ರಿ.
ತೋಟದ ಮನೆಗೆ ಕರ್ಕೊಂಡ್ ಬರ್ತೀರ?
ಅತ್ ತೋಟದ ಮನೆ ಮನ್ಯಾಗ ಹೋಗಿಸಿ ಬಿಡ್ತೀನಿ.
ಹಾ ಗೌರ್ಯ, ಈ ಆಡ್ಕಳಿಗೆ ತಂದ ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಓರಿ ಈ ಅಡಕಳಿ ನಿಮ್ಮ ಮನಿ ಮುಂದೆ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀವು ನಾ ಸಣ್ಣವಾಕಿನಪ್ಪ, ಅದೇ ಹಂಗ ಅನ್ನಕ್ಕಾಗತ್ತ? ಸಣ್ಣವನ.
ಹೇ ಸುಬ್ಬೆ, ಅಲ್ಲೇನ್ ನೋಡ್ತಿ? ಎಲ್ಲಿ ನೋಡ, ಎಲ್ಲಿ? ಅವ್ವ ನಾವಲ್ಲಿ ಬಾಳ ಮೂಗು ಮುರಿಬಾಡ, ಮುಗುಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು. ಮತ್ತ ನಾನ ಹುಡುಕಿ ಕೊಡೋದಾದಿತ್ತಂತೆ. ನಿನ್ನ ಟೈಮ್ ಚಲೋ ಐತಿ ಇವತ್ತ. ಗೌರ್ಯ ಬಂದಾನ, ಇರ್ಲಿಲ್ಲ ಅಂದ್ರ ಗಿಂಡಿ ಕಣ್ಣಲ್ಲ ಇನ್ನೊಮ್ಮೆ ಸಿಗ ನೋಡಕ್ಕೆ ಭಾವುಕ್ ಅನಸ್ತಾನ. ಏನ್ ಅನ್ನಿಸ್ತಾನ ಗೊತ್ತಾತಿಲ್ಲ, ಭಾವುಕ್ ಅನಸ್ತಾನ.
ಖರ್ಚ ಕೊಡ್ತೀರಿ.
ಹಂಗಾಗಿ ನೋಡ ಮಗ, ಊರಿಗೆ ಬಿಟ್ಟು ಬಸವಣ್ಣ ತಿನ್ಕ ಊರ್ ಹೊಲ ಮೈಯಾಕ. ಇವ ಭೂಮಿಗೆ ಬಂದಿದ್ದು ನಾಯಿ ಸಿಂಹಾಸನಕ್ಕೆ ಏರ್ದಂಗ ಆಗೈತಿ. ಅವ್ವ.
ಯಾರಪ್ಪ ತಮ್ಮ ನೀನು? ಇಂಥ ಸಮಯದಾಗ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಿಯಲ್ಲ, ನಿನಗೆ ತುಂಬಾ ಧನ್ಯವಾದಗಳು.
ಏನಂದೇವ ನೀ ತಮ್ಮ? ಹ್ಮ್. ಈ ಶಬ್ದ ಕೇಳಿ ನನ್ನ ಕಿವಿಗೆ ಎಷ್ಟು ವರ್ಷಗಳಾದವು ಏನ ಯವ್ವ. ಈಗ ಇಪ್ಪತ್ತೈದು ವರ್ಷಗಳ ಹಿಂದ ಈ ಆಸ್ತಿ ಆಸೆಗಾಗಿ ನನ್ನ ತಂದೆ ತಾಯಿನ ಕೊಲೆ ಮಾಡಿದ. ಇದು ಯಾಕ ಹಿಂಗ್ಯಾಕ ಅಂತ ಕೇಳಿದ್ರ ನನ್ನ ಅಕ್ಕನ ಮ್ಯಾಗ ಬಲಾತ್ಕಾರ ಮಾಡಿದ ಈ ನೀಚ ರಾವಣ.
ತಮ್ಮ, ನಿನ್ನ ಬಾಳಿನಲ್ಲಿ ಇಷ್ಟೊಂದು ದೊಡ್ಡ ದುರ್ಘಟನೆ ನಡೆದಿದೀಯಾ, ಆದ್ರೂ ನೀನೆಲ್ಲರ ಜೊತೆ ನಗ್ನಗ್ತಾ ಇದ್ದೀಯಲ್ಲ, ನೀನು ತುಂಬಾ ಒಳ್ಳೆಯವನಪ್ಪ, ತುಂಬಾ ಒಳ್ಳೆಯವನು.
ಇದು ಇಷ್ಟಕ್ಕೆ ಬಿಡಂಗಿಲ್ಲ ಯವ್ವ. ಇದ ಶೇಡಿಗಾಗಿ ಅಂದಿನಿಂದ ಇಂದಿನವರೆಗೂ ನನ್ನ ಜ್ವಾಲೆಯಲ್ಲಿ ಅಗ್ನಿ ಅಗ್ನಿ ಜ್ವಾಲೆಯಾಗಿ ಹರಿತಾ ಇದೆ. ಇಂದೆಲ್ಲ ಇವತ್ತು ಇವ್ ನನ್ ಮುಂಡ ಮುಚ್ಚಿ ದಂಡಿ ದಾರ ಕಾಟ್ಲಿಲ್ಲ ಅಂದ್ರ ನಾನ್ ಯಾಕವ? ಆದ್ರ ಒಂದು ವಿಷಯವ, ಈ ವಿಷಯನ ದಯವಿಟ್ಟು ಯಾರ ಮುಂದೆ ಹೇಳಬೇಡ ಅಂತ ನಿನ್ನ ಕೈ ಮುಗಿತೀನಿ.
ಇಲ್ಲಪ್ಪ ತಮ್ಮ, ನಾನು ಯಾರ ಮುಂದೆ ಹೇಳೋದಿಲ್ಲ. ಆದ್ರೂ ಆ ಗೋ ಅವನು ಶ್ರೀಕಾಂತ್ ಗೌಡ ಗೋಮುಖ ವ್ಯಾಘ್ರವಿದ್ದಂತೆ. ಯಾವುದಕ್ಕೂ ನೀನು ಸ್ವಲ್ಪ ಹುಷಾರಾಗಿರಪ್ಪ.
ಈ ವಿಷಯ ನೀ ಯಾರ ಮುಂದೆ ಹೇಳಬಾರ್ದು ಅಂತೇಳಿ ಭಾಷೆ ಕೊಡವ.
ಆಯ್ತಪ್ಪ, ಯಾರ ಮುಂದೆ ಹೇಳೋದಿಲ್ಲ.
ಬರ್ತೀನವ.